ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Pedanagari Foods. ನಾನು ಗೀತಾ. ಇವತ್ತಿನ ರೆಸಿಪಿ ಸಂಕ್ರಾಂತಿ ಸ್ಪೆಷಲ್ ಎಳ್ಳು ಬೆಲ್ಲ. ಇದನ್ನ ತುಂಬ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಹೊಸದಾಗಿ ಬರೋ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ಬನ್ನಿ ಆಗಿದ್ದರೆ ಈ ಸಂಕ್ರಾಂತಿ ರೆಸಿಪಿನ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ 1/4 ಕಪ್ಪು ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನೇ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೋಬೇಕು ಇದನ್ನು ಚೆನ್ನಾಗಿ. ಇದನ್ನು ತುಂಬ ಬ್ಲ್ಯಾಕ್ ಆಗೋ ಥರ ಹುರಿಯೋಕ್ಕೆ ಹೋಗಬೇಡಿ, ಲೈಟಾಗಿ ಹುರ್ಕೋಬೇಕು. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಹುರ್ಕೊಂಡ್ರೆ ಸಾಕು. ನೋಡಿ ಇಷ್ಟ ಆದರೆ ಸಾಕು. ಇವಾಗ ತೆಗೆದುಬಿಡೋಣ. ಅದೇ ಪ್ಯಾನ್ಗೆ ನಾನು 1/4 ಕಪ್ನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೊಳ್ಳಿ. ನೋಡಿ ಇದನ್ನು ಇಷ್ಟು ಹುರ್ಕೊಂಡ್ರೆ ಸಾಕು. ಲೈಟಾಗಿ ಅದು ಸ್ವಲ್ಪ ಊದ್ಕೊಂಡಂಗೆ ಆಗುತ್ತೆ ಎಳ್ಳು, ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ ಈ ಥರ ಆಗುತ್ತೆ. ಸ್ವಲ್ಪ ಎಳ್ಳು ದಪ್ಪ ದಪ್ಪ ಆಗಿರುತ್ತೆ, ಲೈಟಾಗಿ ಬ್ರೌನ್ ಆಗಿರುತ್ತೆ. ಆವಾಗ ತೆಗೆದ್ರೆ ಸಾಕು. ನೋಡಿ ಹಾಗೆ ನಿಮಗೆ ಚಿಟಪಟ ಅಂತ ಸಿಡಿತಾ ಇರತ್ತೆ ಅದು, ಆವಾಗ ಹುರಿದಿದ್ದು ಗೊತ್ತಾಗತ್ತೆ ನಿಮಗೆ. ಆವಾಗ ತೆಗೆದುಬಿಡಬೇಕು. ಇದು ಶೇಂಗಾ ಎಲ್ಲ ತಣ್ಣಗಾದ್ಮೇಲೆ ಈ ಥರ ಇದನ್ನ ಸ್ಕಿನ್ನನ್ನೆಲ್ಲ ತಗೊಂಬಿಡ್ಬೇಕು. ಶೇಂಗಾದೇನು ಸಿಪ್ಪೆ ಇರತ್ತಲ್ವ, ಈ ಥರ ಸ್ವಲ್ಪ ನೀವು ರಬ್ ಮಾಡಿಬಿಟ್ರೆ ಈ ಥರ ಎಲ್ಲ ಸಿಪ್ಪೆ ಎಲ್ಲ ಬಿಚ್ಚಿಬಿಡತ್ತೆ. ಇಲ್ಲಾಂದರೆ ಈ ಥರ ನಿಮ್ಮ ಹತ್ರ ಸ್ಟೋನು ಈ ಥರ ಫ್ಲ್ಯಾಟ್ ಏನಾದರೂ ವೇಟ್ ಇದ್ದರೆ ಅದನ್ನು ಈ ಥರ ತೊಗೊಂಡು ಪ್ರೆಸ್ ಮಾಡಿದರೆ ನೀವು ಈಸಿಯಾಗಿ ಸಿಪ್ಪೆನ ತಗೋಬೋದು. ನೋಡಿ ಇದನ್ನೆಲ್ಲ ಈ ಥರ ಮಾಡಿಕೊಂಡು ಇವಾಗ ನಾನು ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅದು ಶೇಂಗಾನ ಸ್ವಲ್ಪ ಬೇಳೆ ಬೇಳೆ ಥರ ಮಾಡ್ಕೋಬೇಕು. ಲೈಟಾಗಿ ನೀವು ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಅದ್ರ ಮೇಲೆ ತುಂಬ ಜೋರಾಗಿ ಪ್ರೆಸ್ ಮಾಡಿಬಿಡಿ, ಇಲ್ಲಿ ಪುಡಿ ಪುಡಿ ಆಗಿಬಿಡತ್ತೆ. ಲೈಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಅದು ಬೇಳೆ ಬೇಳೆ ಆಗುತ್ತೆ. ನೋಡಿ ಈ ಥರ ಬೇಳೆ ಮಾಡ್ಕೋಬೇಕು ಅದನ್ನು. ನಂತರ ಒಣ ಕೊಬ್ಬರಿ ತೊಗೊಂಡಿದ್ದೀನಿ ನಾನಿಲ್ಲಿ. ಅದನ್ನೇನು ಕಪ್ಪು ಭಾಗ ಇರುತ್ತಲ್ಲ ಒಣ ಕೊಬ್ಬರಿದು, ಅದನ್ನು ತೆಗೆದು ಬಿಡಬೇಕು. ನೋಡಿ ಈ ಥರ ಅದನ್ನು ಚಾಕುವಿನಿಂದ ಸಣ್ಣ ಸ್ಲೈಸಾಗಿ ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು.
ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಪೀಸ್ ಮಾಡ್ಕೊ. ನಾನು ಆಲ್ರೆಡಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದು 1/4 ಕಪ್ಪು ಸಾಕು. ನಂತರ ಒಂದು ಬೌಲ್ಗೆ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಸೆಸಮಿ ಸೀಡ್ಸ್, ಬಿಳಿ ಎಳ್ಳು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವು ರೋಸ್ಟ್ ಮಾಡಿ ಇಟ್ಟಿರ್ತಕ್ಕಂಥ ಕಡಲೆ ಬೀಜ ಅಂದರೆ ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ 1/4 ಕಪ್ಪು. ನಂತರ ಡ್ರೈ ಕೊಕೊನಟ್, ಒಣ ಕೊಬ್ಬರಿನೇನು ಕಟ್ ಮಾಡಿ ಇಟ್ಟಿದ್ವಲ್ಲ ಅದನ್ನು 1/4 ಕಪ್ಪು. ನಂತರ ಇಲ್ಲಿ ನಾನು ಪುಟಾಣಿನ ಹಾಕ್ಕೊಳ್ತಾ ಇದ್ದೀನಿ 1/4 ಕಪ್ಪು. ನಂತರ ಇದು ಕುಸುರೆಳ್ಳು, ಇದು ಟೋಟಲಿ ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅದು 1/4 ಕಪ್ಪು. ಇಲ್ಲಿ ನಾನು 1/4 ಕಪ್ಪು ಬೆಲ್ಲನ ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಂಕ್ರಾಂತಿ ಟೈಮಲ್ಲಿ ತುಂಬಾ ಚಳಿ ಇರುತ್ತೆ. ಈ ಥರ ಎಳ್ಳು ಬೆಲ್ಲ ಕೊಬ್ಬರಿ ಹಾಕಿ ಈ ಥರ ಎಳ್ಳು ಬೆಲ್ಲ ತಿನ್ನೋದ್ರಿಂದ ನಮ್ಮ ಸ್ಕಿನ್ನಿಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಎಳ್ಳು ಬೆಲ್ಲ ರೆಡಿಯಾಗೋಗುತ್ತೆ. ನೋಡಿ, ಎಷ್ಟು ಸುಲಭವಾಗಿ ಮನೇಲೇ ಮಾಡ್ಕೋಬೋದು ನೀವು ಎಳ್ಳು ಬೆಲ್ಲ ಹೆಲ್ದಿಯಾಗಿ. ಆಲ್ರೆಡಿ ಎಳ್ಳು ಬೆಲ್ಲ ರೆಡಿಯಾಗೋಯ್ತು. ನಾವೊಂದು ಬೌಲ್ಗೆ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಮನೆಯಲ್ಲಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡ್ಬಿಟ್ಟು ನೀವು ಈ ಥರ ಹೆಲ್ದಿಯಾಗಿ ಈಸಿಯಾಗಿ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಸಖತ್ ಟೇಸ್ಟಿಯಾಗಿ ಹಾಗೆ ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಸಂಕ್ರಾಂತಿ ಸ್ಪೆಷಲ್ ಎಳ್ಳು ಬೆಲ್ಲ ರೆಡಿಯಾಗೋಯ್ತು. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥದ್ದು, ತುಂಬಾ ರುಚಿಯಾಗಿರುತ್ತೆ. ನೀವು ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, thank you.